ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹಾಗಲಕಾಯಿ ಪಲ್ಯ. ತುಂಬ ಸಿಂಪಲ್ ಆಗಿ ಆರೋಗ್ಯಕರವಾದಂಥ ಒಂದು ಹಾಗಲಕಾಯಿ ಗೊಜ್ಜನ್ನ ನಾವಿಲ್ಲಿ ಮಾಡ್ಕೊಳ್ಳೋಣ. ಹಾಗಲಕಾಯಿ ಎಲ್ರಿಗೂ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಎಲ್ ಮಕ್ಕಳಿಂದ ದೊಡ್ಡೋರ್ವರ್ಗು ಹಾಗಲಕಾಯಿ ತಿಂದ್ರೆ ತುಂಬಾನೇ ಒಳ್ಳೇದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸ್ವಲ್ಪನೂ ಕಹಿ ಬರದೇ ಇರೋ ಹಾಗೆ ಮಾಡೋದು ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಹಾಗಲಕಾಯಿನ ತಗೊಂಡು ಚೆನ್ನಾಗಿ ಕಟ್ ಮಾಡಿ ನೋಡಿ, ಚೆನ್ನಾಗಿ ತೊಳೆದು ಕಟ್ ಮಾಡಿ ಈ ರೀತಿ ನೀರೊಳಗೆ ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ನೀರಲ್ಲಿ ಈ ರೀತಿ ನೆನೆಸಿಟ್ಕೊಂಡ್ರೆ ಸಾಕು, ಸ್ವಲ್ಪ ಕೂಡ ಕಹಿ ಬರೋದಿಲ್ಲ. ನೋಡಿ, ಈ ರೀತಿಗೆ ರೌಂಡ್ ರೌಂಡ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೋಬೋದು. ಈ ರೀತಿಯಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಇಲ್ಲಿ ನಾನು ಸಾಸಿವೆ ಹಾಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿತಿದ್ದ ಹಾಗೆ ನಾನಿಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಚಟಪಟ ಅಂತಿದ್ದ ಹಾಗೇನೆ ಇಲ್ಲಿ ಒಂದ್ ಮೂರರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಮತ್ತೆ ಎರಡು ಗೆಡ್ಡೆ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿನೂ ಕೂಡ ಸೇರಿಸ್ಕೊಂಡಾದ್ಮೇಲೆ ಈರುಳ್ಳಿ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಸ್ವಲ್ಪ ಬಣ್ಣ ಚೇಂಜ್ ಆಗ್ಲಿ, ಅಲ್ಲಿವರೆಗೂ ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಬಣ್ಣ ಚೇಂಜ್ ಆದ್ಮೇಲೆ ಬಣ್ಣ ಚೇಂಜ್ ಆದ್ಮೇಲೆ ಇಲ್ಲಿ ಸ್ವಲ್ಪ ನಾವು ಏನ್ ಕಟ್ ಮಾಡಿ ಇಟ್ಕೊಂಡಿದೀವಿ ಅದನ್ನ ನೀಟಾಗಿ ನೀರ್ ಹಿಂಡ್ಬಿಟ್ಟು ಹಾಕೊಳ್ಳೋಣ. ಹಾಗಲಕಾಯಿನ ನೀರ್ನೆಲ್ಲ ನೀಟಾಗಿ ಸೋಕ್ ಮಾಡ್ಬಿಟ್ಟು ಸೇರ್ಸ್ಕೊತಾ ಇದ್ದೀನಿ. ಹಾಗಲಕಾಯಿನ ಒಗ್ಗರಣೆನಲ್ಲೇ ಚೆನ್ನಾಗಿ ಫಸ್ಟ್ ಹುರ್ಕೊಂಡ್ಬಿಟ್ರೆ ಸ್ವಲ್ಪ ಕೂಡ ಕಹಿ ಬರೋದಿಲ್ಲ. ಆದ್ರೆ ನಾವು ಸಪ್ಪೆ ಬೇಯಿಸ್ಕೊಳ್ಳೋದು ಅದೆಲ್ಲ ಏನು ಬೇಡ. ಡೈರೆಕ್ಟ್ ಆಗಿ ನಾವು ಈ ರೀತಿಯಾಗಿ ಒಗ್ಗರಣೆಗೆ ನೀರ್ ನೀಟಾಗಿ ನೀರ್ ಸೋರ್ಲಿಕ್ಕೊಂಡು ಹಾಕೋಬೇಕಾಗತ್ತೆ. ಈ ರೀತಿ ಹಾಕೊಂಡ್ಮೇಲೆ ಇದು ಸ್ವಲ್ಪ ಬಾಡ್ಕೋಬೇಕಂದ್ರೆ ಸ್ವಲ್ಪ ಸಾಫ್ಟ್ ಆಗೋವರೆಗೂ ನಾವು ಒಗ್ಗರಣೆನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಈರುಳ್ಳಿ ಜೊತೆ ನಾವು ಒಗ್ಗರಣೆನಲ್ಲಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹಾಗಲಕಾಯಿನ ಈ ರೀತಿ ಫ್ರೈ ಮಾಡ್ಕೊಂಡು ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಇದಕ್ಕೆ ಒಂದು ಬಟ್ಲಷ್ಟು ಕಡಲೆಕಾಳನ್ನ ನಾನಿಲ್ಲಿ ನೆನ್ಸಿಟ್ಕೊಂಡಿದ್ದೀನಿ. ಅಂದ್ರೆ ಒಂದ್ ನೂರು ಗ್ರಾಮ್ ಕಡಲೆಕಾಳನ್ನ ನಾನಿಲ್ಲಿ ನೆನ್ಸಿಟ್ಕೊಂಡಿದ್ದೀನಿ. ನಮ್ಗೆ ಕಡಲೆಕಾಳು ಪ್ರೋಟೀನ್ ಸಿಗುತ್ತೆ, ತುಂಬಾ ಒಳ್ಳೇದು. ಕಡಲೆಕಾಳು ಮಕ್ಕಳಿಂದ ದೊಡ್ಡೋರ್ವರ್ಗುನು ಕೂಡ ಕಡಲೆಕಾಳು ಕೂಡ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಅದರಿಂದ ನಾನಿಲ್ಲಿ ಕಡಲೆ ಬೀಜದ ಬದಲಾಗಿ ಕಡಲೆಕಾಳನ್ನ ನಾನಿಲ್ಲಿ ನೆನ್ಸ್ಕೊಂಡು ಹಾಕೊಂಡಿದ್ದೀನಿ. ತುಂಬಾ ಒಳ್ಳೇದು, ತುಂಬಾ ರುಚಿಯಾಗೂ ಕೂಡ ಇರುತ್ತೆ. ಇವಾಗ ಕಡಲೆಕಾಳನ್ನು ನಾನು ಒಗ್ಗರಣೆಗೆ ಹಾಕೊಂಡು ಒಂದ್ ಎರಡ್ ನಿಮಿಷ ನಾವು ತಿರುಗಿಸ್ಕೊಳ್ಳೋಣ ಒಗ್ಗರಣೆನಲ್ಲಿ ಕಡಲೆಕಾಳನ್ನು ಕೂಡ. ಇವಾಗ ಎರಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತ ಹುಳಿ ಟೊಮೆಟೊನ ಹಾಕೊಂಡಿದ್ದೀನಿ. ಅಂದ್ರೆ ನಾಟಿ ಟೊಮೆಟೊ ಕೂಡ ನಾನಿಲ್ಲಿ ಎರಡು ಟೊಮೆಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವು ಒಂದು ಟೇಬಲ್ ಸ್ಪೂನ್ ಸಾಂಬಾರ್ ಪೌಡರ್ ಹಾಕೊಳ್ಳೋಣ. ಸಾಂಬಾರ್ ಪೌಡರ್ನ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಯಾಕೆಂದ್ರೆ ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿ ಕೂಡ ನಾವಿಲ್ಲಿ ಹಾಕೊಂಡಿದೀವಿ ಆಲ್ರೆಡಿ. ಅದರಿಂದ ನೀವು ಸಾಂಬಾರ್ ಪೌಡರ್ನ ನೋಡ್ಕೊಂಡು ಹಾಕೊಳ್ಳಿ, ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ. ಈ ಜಾಸ್ತಿ ಹಾಕೊಂಡ್ಬಿಟ್ರೆ ಮಸಾಲ ತರ ಆಗ್ಬಿಡುತ್ತೆ. ನಾವು ಸ್ವಲ್ಪ ಪಲ್ಯ ತರ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಸಾಲ ಎಲ್ಲ ಹಾಕೊಂಡಾದ್ಮೇಲೆ ನಾವು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆಸಿ ರಸ ತೆಗೆದು ಹಾಕೊಂಡಿದ್ದೀನಿ. ಹುಣಸೆ ಹಣ್ಣು ಹಾಕಿದ್ರೆ ನಮ್ಗೆ ಕಹಿ ಒಡೆಯುತ್ತೆ, ಅದರಿಂದ ನಾವು ಹುಣಸೆ ಹಣ್ಣು ರಸ ಕೂಡ ಹಾಕೊಂಡಿದೀವಿ. ಅರ್ಧ ನಿಂಬೆಹಣ್ಣಷ್ಟು ಹುಣಸೆ ಹಣ್ಣು ರಸನ ನಾನಿಲ್ಲಿ ಹಾಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ನೀರ್ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮತ್ತೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಬೆಲ್ಲ ಹಾಕೊಂಡಿದ್ದೀನಿ.
ಇದಿಷ್ಟನ್ನು ಹಾಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಬಿಡೋಣ. ಇವಾಗ ಹುಳಿ, ಉಪ್ಪು, ಖಾರ ಮತ್ತೆ ಸಿಹಿ ನಾಲ್ಕು ಸೇರ್ಕೊಂಡಿದೆ. ಇದ್ರ ಜೊತೆಗೆ ಜೊತೆಗೆ ಕಹಿ, ಹಾಗಲಕಾಯಿ ಕಹಿನೂ ಇದೆ. ಇದೆಲ್ಲವೂ ಒಟ್ಟಿಗೆ ಸೇರ್ಕೊಂಡಾಗ ಒಳ್ಳೆ ರುಚಿ ಕೊಡುತ್ತೆ. ತುಂಬಾನೇ ಸಿಂಪಲ್ ಆಗಿ ಕೂಡ ಮಾಡ್ಕೋಬಹುದು. ಇದೆಲ್ಲದನ್ನು ಹಾಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಹಸಿ ಕಾಯಿ ತುರಿನ ಸೇರ್ಸ್ಕೊಂಡಿದ್ದೀನಿ. ಎಲ್ರಿಗೂ ಕಾಯಿ ತುರಿ ಇಷ್ಟ ಆಗ್ಲಿಲ್ಲ ಅಂದ್ರೆ ನೀವು ಕಾಯಿ ತುರಿ ಬದಲಾಗಿ ಸ್ವಲ್ಪ ಕಡಲೆ ಬೀಜನ ಪೌಡರ್ ಮಾಡಿ ಹಾಕೊಳ್ಳಿ. ನಾನಿಲ್ಲಿ ಹಸಿ ಕಾಯಿ ತುರಿನ ಹಾಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೆಗ್ದಿದ್ದೀನಿ. ಎರಡು ವಿಷಲ್ ಬಂದಾದ್ಮೇಲೆ ಕುಕ್ಕರ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗ್ ಆಗಿದೆ ಅಂದ್ರೆ ಸಖತ್ತಾಗಿದೆ. ಕಡಲೆಕಾಳು ಕೂಡ ಬೆಂದಿದೆ, ತೋರಿಸ್ತೀನಿ ನಿಮ್ಗೆ. ತುಂಬಾ ಚೆನ್ನಾಗಾಗಿದೆ. ಎಷ್ಟು ರುಚಿಯಾಗಿದೆ ಅಂದ್ರೆ ಕಹಿ ಸ್ವಲ್ಪ ಕೂಡ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಾಗಿದೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡ್ಕೊಟ್ರೆ. ಈ ಹಾಗಲಕಾಯಿ ಬೇಡ ಅನ್ನೋರು ಕೂಡ ಕೇಳಿ ಹಾಕಿಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗುತ್ತೆ. ಕೊನೆಯಲ್ಲಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಆಯ್ತು, ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಗೆ ಮನೆಯಲ್ಲಿ ಹೇಗ್ ಬಂದಿತ್ತು ಅಂತ ಹೇಳಿ. ಸ್ವಲ್ಪ ಕೂಡ ಕಹಿ ಬಂದಿಲ್ಲ ನಾನು ಇಲ್ಲಿ ಮಾಡಿರೋದು, ಅದು ನಾಟಿ ಹಾಗಲಕಾಯಿನೇ ಹಾಕಿ ನಾನು ಇಲ್ಲಿ ಮಾಡ್ಕೊಂಡಿರೋದು. ತುಂಬಾ ರುಚಿಯಾದಂತ ಒಂದು ಹಾಗಲಕಾಯಿ ಪಲ್ಯ ಅಥವಾ ಹಾಗಲಕಾಯಿ ಗ್ರೇವಿ ಅಥವಾ ಹಾಗಲಕಾಯಿ ಗೊಜ್ಜು ಅಂತಾನು ಹೇಳ್ಬೋದು. ತುಂಬಾ ಈಸಿಯಾಗಿ ಮಾಡೋದು ತೋರ್ಸ್ಕೊಟ್ಟಿದ್ದೀನಿ. ನಿಮ್ಗೆ ಎಲ್ರಿಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಾನಿವತ್ತು ರೊಟ್ಟಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನೀವು ಬೇಕಾದ್ರೆ ಚಪಾತಿ ಜೊತೆನೂ ಮಾಡ್ಕೋಬಹುದು, ಇಲ್ಲ ಅಕ್ಕಿ ರೊಟ್ಟಿ ಜೊತೆ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿರುತ್ತೆ. ಊಟದ ಜೊತೆಗೆ ನಂಚ್ಕೊಳ್ಳೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.